ಹ್ಮ್.
ಅನಿಸ್ತಿದ್ದಿಲ್ಲ ರೀ ನಮಗೆ.
ಇನ್ನೊಬ್ರ ಜಮೀನ್ ಮಾಡ್ತೀವಿ.
ಇನ್ನೊಬ್ರ ಜಮೀನು ನಾಲ್ಕನೇ ಹಂಗೆ ಮಾಡ್ತಿದ್ದೀವಿ ರೀ.
ಹ್ಮ್.
ಹ್ಮ್.
ನಾಲ್ಕನೇ ಮಾಡಿದ್ರೆ ಒಟ್ಟು ನಮ್ಗೆ ಏನೂ ಲಾಭ ಅನಿಸ್ತಿದ್ದಿಲ್ಲ ರೀ.
ಹ್ಮ್.
ಹ್ಮ್.
ಹಿಂಗಾಗಿ ಇವ್ರದ್ದು ನಮ್ಮ ಮಾಮಾರ ಇವರು ಇವ್ರು ನೋಡಿ ಕಿಶಿಂದ ಸರ್ ಕಷ್ಟ ಮಾಡಿದ್ರು.
ಈ ತವ
ಹುಯಿ ಎತ್ ಮಾಡಿದ್ರೆ ತೆಳಗೆ ಮಾಡಿದ್ರೆ ಲುಕ್ಸಾನ್ ಐತ್ರಿ ಇದ್ರಂತರ.
ಹ್ಮ್.
ಅಂದ್ರೆ ಇಡಾತಿ ಜಾಗ ಇರ್ಬೇಕ್ರಿ. ಒಂದ್ ಕಡೆ ರಾತ್ರಿ ಹಾಕ್ಯಾರ, ಒಂದ್ ಕಡೆ ಹಗಲಿ ಮಾಡೋ ಹಂಗಿದ್ರೆ ತೆಳಗೆ ಮಾಡಿದ್ರಿ ಇದನ್ನ.
ಹಾ, ಹೌದು, ಕರೆಕ್ಟ್.
ಹ್ಮ್ ಹ್ಮ್.
ಇರ್ಲಿಕ್ಕಂದ್ರೆ ಒಂದೇ ಜಾಗದಾಗ ಕಟ್ಟಂದ್ರ ಇದಕ್ಕೆ ಜಾಗದಾಗಿದ್ರೆ ಒಟ್ಟ ಮಾಡಂಗಿಲ್ಲ ರೀ ಇದನ್ನ.
ಹಾ. ಹ್ಮ್.
ಹಿಂಬಾತಿ ಜಾಗ ಇದ್ರೆ ಒಂದ್ ಜಾಗಕ್ಕೆ ಅದಕ್ಕೆ ಅದಕ್ಕೆ ಶಿಫ್ಟ್ ಮಾಡೋದ ಅಂದ್ರೆ ಅಟ್ಟ ಮಾಡೋದು ತೆಳಗೆ.
ಹ್ಮ್.
ನಮಗ
ನಮಗ ರೀ.
ಹಾ.
ಉದ್ದಿನ ಹೊಟ್ರಿ ಇದು.
ಹಾ.
ಒಟ್ಟು ಎಲ್ಲಾ ತರ ಒಣ ಹೊಟ್ಟೆಲ್ಲ
ಹ್ಞೂ ರೀ ಹ್ಞೂ ರೀ.
ಹ್ಞೂ, ಒಣ ರೀ ಸರ್. ಹೊಲ ಇಟ್ರೆ ಅಟ್ಟ ರೀ ಸರ್. ನಾವು ಕಣ್ಣು ತರಂಗಿಲ್ಲ ರೀ,
ಬೇರೆ ಕಡೆ ಮಾಡಂಗಿಲ್ಲ ರೀ.
ಹಾ.
ಬೇರೆ ಹೊಟ್ಟದ್ರ ತರಂಗಿಲ್ಲ. ಇದು ಅಟ್ಟ ರೀ ಸರ್. ಇದು ಯಾವ್ದು ಹೊಲ್ದಾಗ ಇಟ್ರೆ ಸರ್ ಅದನ್ನ ಹಾಕ್ತೀವಿ ನಾವು. ಒಮ್ಮೆ ಹೊಡ್ತೀವಿ ಗೊಂಜಾಳ
ಏನು ಇದು ದನಗಳಿಗೆ ತಿಳ್ಕಿಸಿಂದ ಇದನ್ನ ಹಸಿಮೆ ಮಾಡ್ಕೊಂಡ್ರಿ ಇಲ್ಲಿ
ಸರ್ಕಾರ ಹಚ್ಕೊಂಡಿವಿ ರೀ.
ಹ್ಮ್.
ಸರ್ಕಾರ ರೀ.
ಇದನ್ನ ಸೈಲೇಜ್ ಮಾಡಂಗಿಲ್ಲ.
ಇಲ್ಲಿ ಸೈಲೇಜ್ ಮಾಡಂಗಿಲ್ಲ ರೀ, ದಿನ ಮೇಯಿಸ್ತೀವಿ ರೀ ಅದನ್ನು. ಇದು ತಂದದ್ರಿ, ಇದು ಅದು ಮನಿದ್ರಿ ಅದು. ಹರಿ
ಈಗ ಎತ್ತುಗಳು ಕಟ್ಟೋದ ಕಮ್ಮಿ ಆಗೈತೆ.
ಸೈಲೇಜ್ ಬ್ಯಾಗ್ನಾಗ ಹಾಕಿ ಇಟ್ಬಿಟ್ಟಿವ್ರಿ.
ಹ್ಮ್ ಹ್ಮ್.
ಈ ಥರ ಜರ ಹಾಕಿ ಹಾಕಿದ್ವಿ ಅಂದ್ರೆ ನುಸಿ ಆಗಂಗಿಲ್ಲ.
ಕೊಲಾರ ರೀ.
ಹ್ಮ್.
ನಾನು ಭಾಳ ಬಡ ಕುಟುಂಬದ ಬಂದಂತ ಸರ್.
ಹ್ಮ್.
ಹಿಂಗಾಗಿ ನಾವು ಇವ್ರು ನೋಡ್ಕೊಂಡು ನಾವು ಒಂದು ಸಣ್ಣ ಮಾಡೀವ್ರಿ. ಈಗಾಗಲೇ ನಾವು ಮಾಡೀವ್ರಿ. ಮಾಡಿದ್ರೆ ನಾವು ಇದನ್ನು ಸಹ ಹೊಲ್ದಾಗ ಮಾಡ್ಕೊತ ಇದ್ದೀವಿ ರೀ. ನಾಲ್ಕನೇ ಪಾಲನೆ ಹೊಲ ಮಾಡ್ತಿದ್ದೀವಿ ರೀ. ಮಾಡಿದ್ರೆ ಅದ್ರ ಏನು ಲಾಭ ಅನಿಸ್ತೈತೆ ಅನಿಸ್ತಿದ್ದಿಲ್ಲ ರೀ ನಮಗೆ.
ಹ್ಮ್. ಇನ್ನೊಬ್ರ ಜಮೀನ್ ಮಾಡ್ತೀವಿ.
ಇನ್ನೊಬ್ರ ಜಮೀನು ನಾಲ್ಕನೇ ಹಂಗೆ ಮಾಡ್ತಿದ್ದೀವಿ ರೀ.
ಹ್ಮ್.
ಹ್ಮ್.
ನಾಲ್ಕನೇ ಮಾಡಿದ್ರೆ ಒಟ್ಟು ನಮ್ಗೆ ಏನೂ ಲಾಭ ಅನಿಸ್ತಿದ್ದಿಲ್ಲ ರೀ.
ಹ್ಮ್.
ಹ್ಮ್.
ಹಿಂಗಾಗಿ ಇವ್ರದ್ದು ನಮ್ಮ ಮಾಮಾರ ಇವರು ಇವ್ರು ನೋಡಿ ಕಿಶಿಂದ ಸಡ್ ಮಾಡಿದೀವಿ ರೀ.
ಈ ತವ
ಹ್ಮ್.
ಮಾಡೋಣ ಈಗ ನಾನು ಈ ಸದ್ಯ ನಲ್ವತ್ತು ಬದುಕ್ತಾವ್ರಿ. ಸಕ್ಸಸ್ ಆಗೈತೆ ರೀ ಅದು ಮಾತ್ರ.
ಹ್ಮ್.
ಏನು ಇದ್ರಿಂತ್ರ ಏನು ನುಕ್ಸಾನ್ ಅನ್ನೋದು ಏನಿಲ್ಲ ಇಲ್ರಿ. ಅಂದ್ರೆ ಮಣ್ಗಂಡ ಇದು ಐತ್ರಿ. ಅದ್ರ ತೆಳಗೆ ಮಾಡಿದ್ರೆ ಒಟ್ಟ ನಾನು ಕೇಳಿದ್ರೆ ಮಾಡಬಾರ್ದು.
ಹ್ಮ್. ಹ್ಮ್.
ತೆಳಗೆ ಒಟ್ಟ ಸಕ್ಸಸ್ ಕಾಣಂಗಿಲ್ಲ ರೀ. ಉಣ್ಣಿ ಚಿಕ್ಕಾಡ ಮಳೆಗಾಲಕ್ಕಂತೂ ಭಾಳ ರೋಗ ಬರ್ತದೆ ರೀ ತೆಳಗೆ ತೆಳಗೆ ಮಾಡೋದ್ರಿಂದ. ಇದರಿಂತ್ರ ಮ್ಯಾಗ ಮಾಡಿದ್ರೆ ಏನು ಪರಿಣಾಮ ಏನು ಇರಂಗಿಲ್ಲ ಇದರಿಂದ.
ಹ್ಮ್. ಹ್ಮ್.
ತೆಳಗೆ ನಾನು ಒಟ್ಟ ಉಣ್ಣಿ ಚಿಕ್ಕಾಡ ಗಲೀಜು ಭಾಳ ಆಕತ್ರಿ ಮ್ಯಾಗ.
ಹ್ಮ್ ಹ್ಮ್. ಕೆಳಗಾರ.
ಹಾಂ, ತೆಳಗಾದ್ರೆ ಇದು ಗಲೀಜು ಏನೈತ್ರಿ, ಬಡ್ಯಾಗ ಟಿಕ್ಕಿಗಳ ಏನೋ ಬಿದ್ರು ಒಟ್ಟು ತೆಳಗೆ ಹೋಗ್ಬಿಡ್ತೈತೆ ರೀ ಆಟೋಮೆಟಿಕ್.
ಹಾ.
ಏನು ಕಿರಿಕಿರಿ ಇಲ್ರಿ, ಜಡ್ಡು ಆಗಂಗಿಲ್ಲ, ಏನೂ ಇಲ್ಲ, ವಾಸನೆ ಆಗಂಗಿಲ್ಲ, ಏನೂ ಆಗಂಗಿಲ್ಲ ರೀ ಅದರಿಂತ್ರ ಇದು ಇಲ್ಲ.
ಹ್ಮ್.
ಒಟ್ಟು ಮಾಡೋರ್ಗೆ ಒಟ್ಟು ನೀವು ಮ್ಯಾಲ ಮಾಡ್ರಿ ಅನ್ನೋದು ನಿಮ್ಮ ಸಲಹೆ.
ಹ್ಞೂ, ಮ್ಯಾ ಮ್ಯಾಗ ಮಾಡಿದ್ರೆ ಅನುಕೂಲ ರೀ.
ಹ್ಮ್.
ತೆಳಗೆ ಮಾಡಿದ್ರೆ ಒಂದು ಎರಡು ಮಾಡ್ಕೊಂಡು ಅಷ್ಟ ಮನೆ ಪೂರ್ತಿ ಕಷ್ಟ ಮಾಡಿದ್ರು. ಹುಯಿ ಎತ್ ಮಾಡಿದ್ರೆ ತೆಳಗೆ ಮಾಡಿದ್ರೆ ಲುಕ್ಸಾನ್ ಐತ್ರಿ ಇದ್ರಂತರ.
ಹ್ಮ್.
ಅಂದ್ರೆ ಇಡಾತಿ ಜಾಗ ಇರ್ಬೇಕ್ರಿ. ಒಂದ್ ಕಡೆ ರಾತ್ರಿ ಹಾಕ್ಯಾರ, ಒಂದ್ ಕಡೆ ಹಗಲಿ ಮಾಡೋ ಹಂಗಿದ್ರೆ ತೆಳಗೆ ಮಾಡಿದ್ರಿ ಇದನ್ನ.
ಹಾ, ಹೌದು, ಕರೆಕ್ಟ್.
ಹ್ಮ್ ಹ್ಮ್.
ಇರ್ಲಿಕ್ಕಂದ್ರೆ ಒಂದೇ ಜಾಗದಾಗ ಕಟ್ಟಂದ್ರ ಇದಕ್ಕೆ ಜಾಗದಾಗಿದ್ರೆ ಒಟ್ಟ ಮಾಡಂಗಿಲ್ಲ ರೀ ಇದನ್ನ.
ಹಾ. ಹ್ಮ್.
ಹಿಂಬಾತಿ ಜಾಗ ಇದ್ರೆ ಒಂದ್ ಜಾಗಕ್ಕೆ ಅದಕ್ಕೆ ಅದಕ್ಕೆ ಶಿಫ್ಟ್ ಮಾಡೋದ ಅಂದ್ರೆ ಅಟ್ಟ ಮಾಡೋದು ತೆಳಗೆ.
ಹ್ಮ್.
ಅಲ್ಲಿಂತ್ರ ಒಟ್ಟ ಮಾಡಬಾರ್ದ್ರಿ ಇದನ್ನ ತೆಳಗ. ಹೈಟೆಕ್ ಮಾಡೋದಂತ್ರ ಫಸ್ಟ್ನೇಕ ಬಂಡವಾಳ ಹಾಕೋತ್ನಾಗ ಒಮ್ಮೆ ಖರ್ಚಾಕತ್ರಿ.
ಖರ್ಚಾಗತ್ತ, ಹೌದು, ನಿಜ.
ಒಮ್ಮೆ ಹಾಕೋತ್ನಾಗ ಅಷ್ಟ ಭಾಳ ಅನ್ಸತ್ರಿ ನಮಗೆ.
ಹ್ಮ್.
ಅದು ತಗಲ್ದ ಮಾತ್ರ ರಿಕವರ್ ಆಕತ್ರಿ.
ಹ್ಮ್.
ಅಂದ್ರೆ ಬದಕ ಈಗ ತೆಳಗ್ ಮೇಯ್ಸೋದು ಡಬಲ್ ಖರ್ಚು ಹಾಕ್ತೀವಿ ನಾವು. ಈಗ ಏನು ಡಬಲ್ ಖರ್ಚು ಬರಂಗಿಲ್ಲ ರೀ ನಮಗೆ.
ಹ್ಮ್.
ಭಾಳ ಲೋ ಕ್ವಾಲಿಟಿ ಒಳಗೆ ಬಂದ್ಬಿಡ್ತೈತ್ರಿ ಮರಿ ಮನಗಂಡ.
ಹ್ಮ್.
ಅದರಿಂತ ನಮಗೆ ಇನ್ಕಮ್ ಮನಗಂಡ ಏರ್ ಬಂದ್ಬಿಡ್ತೈತಿ. ಹಾಕೋತ್ನಾಗ ಹಾಕಿದ್ರೆ ಹ್ಞೂ ಎದ್ದು ಬಿಡ್ತಾವ್ರಿ.
ಮ್ಯಾಲ ಇದ್ದಂದ್ರೆ ಎಲ್ಲ ತ ಸದೃಢವಾಗಿ ಬೆಳಿತಾವು.
ಭಾಳ ರೋಗ ರುಜಿನಿ ಏನೂ ಬರಂಗಿಲ್ಲ ರೀ.
ಹ್ಮ್.
ಎದ್ರಿಂತ್ರ ಇದರಿಂತ್ರ ಏನೂ ಉಪಯೋಗ ಇಲ್ಲ ರೀ. ಗಾಳಿ ಬಿಸಲ ಒಟ್ಟ ಮನಗಂಡ ಬರ್ತೈತ್ರಿ. ಹಿಂಗಾಗಿ ಮರಿ ಪವರ್ಫುಲ್ಲಿ ಬಂದ್ಬಿಡ್ತೈತಿ.
ಒಳ್ಳೆ ವಾತಾವರಣದಾಗ ಬೆಳೆದು ಅಂದ್ರೆ.
ಹ್ಮ್.
ಹ್ಞೂ, ಒಳ್ಳೆ ವಾತಾವರಣ ದಷ್ಟ ಪುಷ್ಟವಾಗಿ ಬಂದ್ಬಿಡ್ತಾವ್ರಿ ತಡ ಇಲ್ದ.
ಇವು ಟಗರಿ ಎಷ್ಟು ಸಾಕಿದ್ರು ಮಿನಿಮಮ್ ಅಂದ್ರೆ ಇಲ್ಲಿ ನೀವು?
ನಾವು ಮಿನಿಮಮ್ ಇಲ್ಲಿ ಹತ್ತೊಂಬತ್ತು ಟಗರ್ ಇದ್ದು ರೀ ಇದ್ರಾಗ.
ಇಪ್ಪತ್ತು ರೀ.
ಹಾಂ, ಹತ್ತೊಂಬತ್ತು ಟಗರು ಇದ್ದವು.
ಹ್ಞೂ, ಹೋದ ಸಲ ಬಕ್ರೀದ್ ಸೇಲ್ ಆಗ್ಯಾವ ರೀ ಅವ್ರು.
ಹಾಂ, ಈಗ ಹೋದ ಬಾ.
ಸೇಲ್ ಮಾಡ್ಕಿಸಿಂದ ಈ ಸದ್ದ ಮೊನ್ನೆ ಏಳು ಇದ್ದು ರೀ, ಏಳು ಟಗರ್ ಕೊಟ್ಟಿವ್ರಿ ಅವ್ನು.
ಹಾಂ.
ಕೊಟ್ಟ ಮ್ಯಾಗ ಈಗ ಮೂರು ತಂದೇವ್ರಿ, ಇನ್ನೂ ತರ್ಬೇಕು ರೀ. ಇನ್ನೂ ಸದ್ ಖಾಲಿ ಆಗೈತೆ ರೀ ಈಗ.
ಹಾಂ.
ಇನ್ನು ಬಕ್ರೀದಕ್ಕೆ ಕ್ಯಾರಾಗ ಮುಧೋಳ ಹಿಡ್ಕೊಂಬರ್ಬೇಕು. ನಾವು ಹೋಗಿಲ್ಲ ರೀ ಹೊಲ್ದಾಗ ಕೆಲಸದ ಸಂಬಂಧ.
ಹ್ಞೂ.
ಇನ್ನು ಹೋದೇವು ಅಂದ್ರೆ ಮುಂದೆ ಹಿಡ್ಕೊಂಬರ್ಬೇಕು ರೀ ಮತ್ತೆ.
ಏನು ಕಿಮ್ಮತ್ತು ಆಗ್ತಾವ್ರಿ ಒಂದು ಇಂಥ ಒಂದು ಟಗರು?
ಈ ಟಗರಿಗೆ ಸರ ಏನಿಲ್ಲ ಅಂದ್ರೆ ಒಂದು ಹದಿನೈದು ಹದಿನಾರು ಸಾವಿರ ನಾವೇ ಕೊಟ್ಟರು, ನಮ್ಗೆ ಒಳ್ಳೆ ಕೊಟ್ಟರು ಹೋಗತ್ತೆ ಸರ್ ಈಗ ಅದು.
ಹಾಂ, ಹದಿನೈದರಿಂದ ಒಂದು.
ಬೇಕಾಗಿ ತೊಗೊಂಡ್ರೆ ಇನ್ನೂ ರೇಟ್ ಜಾಸ್ತಿ ಆಗುತ್ತೆ.
ಹ್ಞೂ.
ಹ್ಞೂ, ರೇಟ್ ಹೆಚ್ಚಾಗತ್ತೆ ಸರ್. ನಮ್ಗೆ ಅಲ್ಲೇ ಆಗಿರುತ್ತೆ ಕೊಟ್ಟರು ಹದಿನೈದು ಹದಿನಾರು ಸಾವಿರ ಸರ್, ಕಣ್ಣು ಮುಚ್ಚಿ ಹೋಗತ್ತೆ ರೀ.
ಹ್ಞೂ.
ಏನು ಟೆನ್ಷನ್ ಇಲ್ಲ ಸರ್. ಮತ್ತು ಬಕ್ರೀದಕ್ಕೆ ಸೇಲ್ ಮಾಡಿದ್ದು ಏನೈತಿ ಇಪ್ಪತ್ತೆಂಟು ಮೂವತ್ತೆರಡು ಅವು ಒಂದು ವರ್ಷದ ಇದ್ದು ರೀ ಸರ್.
ಹ್ಞೂ ಹ್ಞೂ.
ಅಷ್ಟು ಹಂಗೆ ಹೋಗ್ಯಾರ ಇಪ್ಪತ್ತೆಂಟು ಮೂವತ್ತೆರಡು ಇಪ್ಪತ್ತು ಮೂವತ್ತು ಒಟ್ಟು ಒಟ್ಟು ಕೂಡಿ ಇಪ್ಪತ್ತೆಂಟು ಹತ್ರ ಮಿನಿಮಮ್ ಒಟ್ಟು ಹೋಗ್ಯಾರ ಸರ್.
ಹ್ಞೂ.
ಅವು ಕೊಟ್ಟಿವ್ರಿ. ಕೊಟ್ಟ ಮ್ಯಾಗ ಈಗ ಮೊನ್ನೆ ಒಂದು ಮೂರು ಮಾಡ್ತೀವಿ ಇಲ್ಲೇ ಊರಾಗ ಬಂದಿರಿ ಅವ್ರು ಹುಡುಗಾರ್ತಕ್ಕ.
ಹಾಂ.
ಇನ್ನೇನೈತ್ರಿ ಇದಕ್ಕೆ ಹೋಗಿ ತರ್ಬೇಕು ಸರ್, ಮೊದಲು ಪ್ಯಾಟಿಗೆ ಹೋಗಿ
ಇದು ಮರಿ ಆಯ್ಕೆ ಮಾಡೋ ಮುಂದೆ ಏನು ನೋಡಿ ಆಯ್ಕೆ ಮಾಡ್ತೀರಿ ನೀವು ಸಂತಿಗೆ ಹೋದ್ರ?
ಏನು ಸರ್ ನಮಗೆ ಒಟ್ಟು ಹಬ್ಬ ಉದ್ದ ಅಗಲ ಕಿವಿ ಕಣ್ಣ ಕಾಲ ಸುದ್ದಿದ್ದು ಅಂದ್ರೆ ಸರ್ ಅವನು ತೊಗೊಂಡು ಬಿಡ್ತಾರೆ.
ಹಾಂ. ಹಾಂ.
ಒಂದು ರೂಪಾಯಿ ಹೆಚ್ಚು ಕಡಿಮೆ ನೋಡಂಗಿಲ್ಲ ಸರ್, ಹಂಗೆ ತೊಗೊಂಡು ಬಂದ ಬಿಡ್ತೀವಿ ಅವ್ನು.
ಹಾಂ.
ಮುಂದಾಗೋ ಬದುಕೈತಿ ತಿಳ್ಕೊಂಡು.
ಹಾಂ, ಮುಂದೆ ಬದಕ್ ಸರ್ ಸರ್ ಸೈಜ್ ಚಲೋ ಇರ್ಬೇಕು ಸರ್.
ಹ್ಞೂ.
ಸೈಜ ಗಡ್ಡಿ ಅಟ್ ಇತ್ತಂದ್ರೆ ಏನು ಬೇಕು ಸರ್. ಕಾಲು ಪಾಲು ಸೊಟ್ಟಿದ್ರೆ ತರಲ್ಲ ಸರ್ ನಾವು. ಕಣ್ಣ ಪಣ್ಣ ನೋಡ್ತೀವಿ ರೀ. ಮರಿ ಲೆಂತ್ ಇತ್ತಂದ್ರೆ ಅದನ್ನು ಬಿಡಂಗಿಲ್ಲ ಸರ್.
ಹ್ಞೂ ಹ್ಞೂ. ಹ್ಞೂ.
ಬಟ್ ರೊಕ್ಕ ಹೋಲ್ರಿ ಅದು ತೊಗೊಂಡು ಬಂದ ಬಿಡ್ತೀವಿ ರೀ ಅದನ್ನು.
ಹ್ಞೂ. ನೀವು ಇದನ್ನ ಮಾಡ್ಕೊಂತ ಬಂದಿದ್ರಿ?
ಹಾಂ, ಇದನ್ನ ಮಾಡತ್ತೀವಿ ಸರ್ ನಾವು. ಈಗ ಒಂದು ವರ್ಷ ಆತ್ರಿ ಸರ್ ನಾವು ಮಾಡಾಕತ್ತೆ.
ಹಾಂ.
ನಮಗೂ ಒಂದು ಸಡ್ ರೆಡಿ ಮಾಡೀವಿ ಸರ್ ಈಗಾಗಲೇ.
ಅದಕ್ಕಿಂತ ಮುಂಚೆ ಏನು ಮಾಡ್ತಿದ್ರಿ?
ಅದಕ್ಕೆ ಮೊದಲು ಸರ್ ತಳಗ ಮಾಡ್ತಿದ್ವಿ ನಾವು.
ಹಾಂ, ನೀವು ಮಾಡೇ ಲಾಸ್ ಆಗಿರಿ.
ನಾವು ತಳಗ ಮಾಡೀವಿ ಸರ್. ತಳಗ ಮಾಡಿ ಲಾಸ್ ಆಗಿ ಈಗ ಮ್ಯಾಗ ಮಾಡೀವಿ ಸರ್ ನಾವು.
ಹಾಂ.
ಇವ್ರು ನೋಡಿ ತಳಗ ಪೈಲಕ್ಕೆ ಇವ್ರು ಮಾಮಾರು ಮಾಡ್ತಿದ್ರೆ ಮಾಡಾಕತ್ತಾನ ಇವ್ರು ನೋಡಿ ನಾವು ತಳಗ ಮಾಡಿದೀವಿ ರೀ.
ಹಾಂ.
ಇವ್ರದ್ದು ಅನುಕೂಲ ಐತ್ರಿ, ಹೊಲ ಫಲ ಐತ್ರಿ ಅವ್ರದ್ದು ಮಾಮಾರ್ದು, ನಮ್ದು ಏನೂ ಇಲ್ಲ ರೀ ಆಸ್ತಿ ಅದು.
ಹಾಂ.
ಹಿಂಗಾಗಿ ನಾವು ಒಟ್ಟ ತಳಗ ಮಾಡ್ಕೊತ ಬಂದೀವಿ. ಈಗ ಅಟ ರೊಕ್ಕ ತೆಗೆದು ಹಾಕೊಂಡ್ರಿ ಮ್ಯಾಗ ಮಾಡ್ಕೊಂಡ್ರಿ ಈಗ ಲಾಭ ಅನ್ಸೈತ್ರಿ ಸರ್.
ಹಾಂ.
ಈಗ
ಹಾಂ.
ಇನ್ನು ಹೊಲ ಮಾಡೋಕ್ಕಿಂತ ಚಲೋ ರೀ ಸರ್.
ಶೈಲೇಜ್ ಶೈಲೇಜ್ ನೀವು ತೊಗೋತೀರಿ, ನೀವು ತಯಾರು ಮಾಡ್ಕೋತೀರಿ.
ಹಾಂ, ಸೈಲೇಜ್ ಮಾಡ್ತೀವಿ ಸರ್ ನಾವು. ಒಟ್ಟು ಹೊಲ ಮಾಡ್ಕೊಂಡಿವಿ ರೀ, ಅದ್ರಾಗ ಗೊಂಜಾಳ ಮೇವು ಇರ್ತೈತೆ ರೀ, ಅದನ್ನ ಸೈಲೇಜ್ ಮಾಡ್ತೀವಿ ಸರ್ ನಾವು.
ಹ್ಞೂ.
ಕೊಂಡ ಅಂತೂ ಏನೂ ತರಂಗನೇ ಇಲ್ಲ ರೀ ನಾವು.
ಸಣ್ಣ ಅಂತೂ ತರಲ್ಲ ಸರ್, ಸೈಲೇಜ್ ಮಾಡ್ಕೋತೀವಿ ರೀ. ಹೊಳ್ಳಿ ಸರ್ಕಾರ ಅಂತೂ ಒಡ್ಡು ಪಡ್ ಇರತ್ತಾವಲ್ಲ ರೀ, ಅವನ್ನ ಪಡ್ಕೊಂಬರ್ತೀವಿ. ಹಸಿರು ಮೇವು ಜಾಸ್ತಿ ಹಾಕಲ್ಲ ಸರ್ ನಾವು.
ಹಾಂ.
ಕಣಿಕಿ ಹೊಟ್ಟ, ಶೇಂಗಾದ ಹೊಟ್ಟ, ತೊಗರಿ ಹೊಟ್ಟ, ಕಡ್ಲಿ ಹೊಟ್ರಿ ಇಂಥವು ಹಾಕ್ತೀವಿ ಸರ್.
ಹಾಂ.
ಕೊಬ್ಬಟ್ರಿ ಇದನ್ನ ಹಾಕ್ತೀವಿ ಸರ್.
ಹಾಂ.
ಈಗ ಕಾಳು ಏನೈತಿ ಸರ್, ಗೊಂಜಾಳ ಕಾಳು ರೀ, ಗೋಧಿ ಕಾಳು ರೀ.
ಅದು ಯಾವ್ಯಾವ ಟೈಮಿಗೆ ಹಾಕ್ತೀರಿ?
ಹರ್ಯಾಗ ಸರ್ ಎದ್ ರೂಪಾಯಿನ ಸ ಒಂದ್ ರೂಪಾಯಿನ ಪೈಲ ಸರ್ ಅದನ್ನ ಗಾಲಿ ವರ್ಷ ಕಾಳು ಹಾಕ್ತೀವಿ ರೀ.
ಹಾಂ.
ಕಾಳು ಹಾಕಿದವ್ರ ಹೊಟ್ಟ ಹಾಕಿಬಿಡ್ತೀವಿ ರೀ.
ಹಾಂ.
ಹೊಟ್ಟು ಹಾಕಿದಾರ ಮತ್ತೆ ಸೈಲೇಜ್ ಹಸಿರು ಮೇವು ಒಂದು ಮೇವು ಹಾಕಿದಾರ ಮತ್ತೆ ಹೊಟ್ಟು ಇದನ್ನ ಮಾಡಿಬಿಡ್ತೀವಿ ಸರ್.
ಹೊಟ್ಟು ಹಾಕಿದ
ಹಾಂ.
ಇವ್ರಿಗೆ ಕಡೆ ಮೈಕ್ ನಿಮ್ಮ ಕಡೆ ಅದಾವ, ಅವ್ರು ಸ್ವಲ್ಪ ಆ ಕಡೆ ನಿಲ್ರಿ.
ಸಿಂಟ್ಯಾಕ್ಸ್ ಏನೈತೆ ಸರ್, ಯಾವಾಗಾರ ವಾರದಾಗ ಒಂದು ತುಂಬಿಸಿದ್ವಿ ಅಂದ್ರೆ ನೀರು ಬೋರ್ ಇರ್ತೈತ್ರಿ, ಇಲ್ಲೇ ಒತ್ತಿಸ್ಬಿಟ್ಟು ಅಂದ್ರೆ ತುಂಬ್ಕೊಂಡ್ಬಿಡ್ತೈತ್ರಿ.
ಮೈ.
ಹ್ಞೂ.
ವಾರದಾಗ ಒಮ್ಮೆ ಕ್ಲೀನ್ ಮಾಡ್ತೀವಿ ಸರ್ ಅವ್ನು ನೀರಿಂದ ರೀ.
ಹ್ಞೂ.
ಕ್ಲೀನ್ ಮಾಡಿದೇವು ಅಂದ್ರೆ ಆಟೋಮೆಟಿಕಲ್ ತೆಳಗೆ ಹಾಲು ಐತ್ರಿ, ಹಾಲು ತಿರ್ಗಿಸಿದ್ರೆ ಒಂದು ಹನಿ ನೀರು ನಿಂದ್ರಲ್ಲ ಸರ್, ಒಟ್ಟು ಕುಲ್ಲ ಆಗ್ಬಿಡತ್ರಿ.
ಹ್ಞೂ.
ಅವ್ನು ವಾಶ್ ಮಾಡ್ತೀವಿ ಸರ್. ವಾಶ್ ಮಾಡಿ ಹೊಳ್ಳಿ ಹೊಸ ನೀರು ಹಾಕಿಬಿಟ್ಟಿವಿ ಸರ್, ಅದ್ರ ಅದ್ರ ಲೆವೆಲ್ಕ ಬಂದು ತುಂಬ್ಕೊಂಡು ನಿಂತು ಬಿಡ್ತೈತ್ರಿ ಅದು.
ಹ್ಞೂ.
ಹೊಳ್ಳಿ ಅದು ಹೆಚ್ಚು ಆಗಲ್ಲ ಸರ್, ಕಡಿಮೆ ಆಗಲ್ಲ ರೀ. ಕುಡ್ದಂಗೆ ಕುಡ್ದಂಗೆ ಹೆಚ್ಚಾಕತ್ರಿ, ಅಷ್ಟಾಕತ್ತೆ ಸರ್ ಅದು.
ಹಾಂ.
ಓಪನ್ ಮಾಡಿ ಮೊದಲು ಪ್ರಕಾರ ಬಿಚ್ಚಿ ಹಸಗಡೆ ಐತ್ನೋ.
ಇಲ್ಲ, ಇದನ್ನ ಬಿಚ್ಚು.
ಇದು ವರ್ಷಕ್ಕೆ ಎಷ್ಟು ಬೇಕಾಗತ್ತೆ ರೀ ಇದು?
ಯಾವ ಒಂದು ಏಳು ಚೀಲ ಹೊಲ್ದಾಗ ಎಷ್ಟು ಬೆಳೆದೈತ್ರಿ ಅದನ್ನ ಒಟ್ಟು ತಂದು ಮಾಡಿ ಇಟ್ಟಿರ್ತೀವಿ ರೀ.
ಸರ್ ಅಂದಾಜು ಹೊಲ್ದಾಗ ಏಟಕತ್ತ ಲೆಕ್ಕ ಮಾಡಂಗಿಲ್ಲ ಸರ್.
ಇದು ಉದ್ದಿನ ಹೊಟ್ರಿ, ಇದು ಇದು ಉದ್ದಿನ ರೀ. ಹೊಳ್ಳಿ ಒಳಗೆ ಕೊಬ್ಬಾಟ ಐತ್ರಿ ಆಚೆ ಕಡೆ.
ನಾವು ಕಣ್ಣು ತರಂಗಿಲ್ಲ ರೀ ಅದನ್ನು.
ಬೇರೆ ಕಡೆ ಮಾರಾಟ ಮಾಡ್ತೀರಾ ಬೇಕಾದಾಗ?
ಇಲ್ರಿ, ನಮಗ ರೀ
ಇಲ್ಲ ಇಲ್ಲ ಸರ್, ನಮಗ ರೀ.
ಹಾಂ ಹಾಂ
ಉದ್ದಿನ ಹೊಟ್ರಿ ಇದು.
ಒಟ್ಟು ಎಲ್ಲ ಥರ ಒಣ ಹೊಟ್ಟೆಲ್ಲ
ಹ್ಞೂ ರೀ ಹ್ಞೂ ರೀ.
ಹ್ಞೂ, ಒಣ ರೀ ಸರ್. ಹೊಲ್ದಾಗ ಏಟ್ರ ತಟ್ಟ ರೀ ಸರ್. ನಾವು ಕಣ್ಣು ತರಂಗಿಲ್ಲ ರೀ.
ಬೇರೆ ಕಡೆ ಮಾಡಂಗಿಲ್ಲ.
ಹಾಂ
ಬೇರೆ ಹೊಟ್ಟದ್ರ ತರಂಗಿಲ್ಲ, ಇದು ಅಟ್ಟ ರೀ ಸರ್. ಇದು ಯಾವ್ದು ಹೊಲ್ದಾಗ ಎಟ್ರ ಸರ್ ಅದನ್ನ ಹಾಕ್ತೀವಿ ನಾವು. ಒಮ್ಮೆ ಗೊಂಜಾಳ ಹಾಕ್ತೀವಿ ರೀ, ಒಮ್ಮೆ ತೊಗರಿ ಹಾಕ್ತೀವಿ ರೀ, ಒಮ್ಮೆ ಶೇಂಗಾ ದೊಟ್ಟ ಹಾಕ್ತೀವಿ ರೀ.
ಹಾಂ
ಇದೇನೈತಿ ಜ್ವಾಳದ ಕಣ್ಣಿಕ್ಕಿ, ಗೊಂಜಾಳ ಕಣ್ಣಿಕ್ಕಿ ಎಲ್ಲ ಥರ ಮಿಕ್ಸ್ ಮಾಡಿ ಮಾಡಿ ಹಾಕ್ತೇವೆ ರೀ.
ಹಾಂ
ಆನಂತರ ಇದನ್ನು ಸೈಲೇಜ್ ಮಾಡಿಟ್ಟಿವಿ ರೀ. ಇದ ಮಿಷನ್ಲೇ ಕೊರೋದು ಇದು ಮಟ್ಟ ಮಿಷನ್ ಹಾಕಿ ಹಾಕ್ತೇವೆ ರೀ
ಮೆಷಿನ್ ಹಾಕಿ ಹಾಕ್ತೀವಿ ಸರ್. ಪ್ರತಿಯೊಂದು ಮೇವು ಮೆಷಿನ್ ಹಾಕಿ ಹಾಕ್ತೀವಿ. ಹಾಂ, ಡೈರೆಕ್ಟ್ ಹಾಕಲ್ಲ ಸರ್. ಡೈರೆಕ್ಟ್ ಹಸಿ ಮೇವು ಹಾಕ್ತೀವಿ ಸರ್.
ಡೈರೆಕ್ಟ್. ಇದು ಸೈಲೇಜ್ ರೀ, ಗೊಂಜಾಳದು ಸೈಲೇಜ್ ಮಾಡಿ ಇಟ್ಟಿವಿ ರೀ.
ಹ್ಞೂ ಒಮ್ಮೆ ಮಾಡಿ ಇಟ್ಕೊಂಡಿರ್ತೀರಿ.
ಹ್ಞೂ, ಒಮ್ಮೆ ಮಾಡಿ ಇಟ್ಕೊಂಡಿರ್ತೀವಿ. ನಮ್ದು ಹೊಲ್ದಾಗ ಯಾವ ಬರತ್ತೆ ರೀ
ಹ್ಞೂ
ಹ್ಞೂ
ಅವು ಮಾಡಿ ಇಟ್ಕೋತೀವಿ ರೀ.
ಎಷ್ಟು ಎಕರೆ ಐತ್ರಿ ಹೊಲ ರೀ?
ಶೈಲೇಜ್ ಅದರಿಂದ ಮಾಡ್ತೀರಿ.
ಹೊಲ ಒಂದು ಇಪ್ಪತ್ತು ಎಕರೆ ಆಗತ್ತೆ ರೀ.
ಹಾಂ, ಏನೇನು ಹಾಕ್ಯಾರಿ?
ಈಗ ಸದ್ಯ ಉಳ್ಳಾಗಡ್ಡಿ ಐತ್ರಿ, ಉಳ್ಕಿದ ಕಬ್ಬು ಐತ್ರಿ. ಹ್ಞೂ ರೀ.
ಓಕೆ, ಕಬ್ಬ. ಹಾಂ
ದನ ಪನ ಒಳಗೆ ಸಡ್ ಹಾಕೊಂಡು ಬ್ಯಾರೆನೇ ಐತ್ರಿ.
ಅದ
ಹಾಂ
ನೀವು ಹೊರಗೆ ಕಟ್ಟಾಕ ಮಾಡಿದ್ವಿ ದನಗಳಿಗೆ ಒಳಗೆ ಸಡ್ ಎತ್ತುಗಳು ಹೊರಗಳು ಆಕಳ ಒಳಗದಾವ ರೀ.
ಹ್ಞೂ
ಇಲ್ಲ ಇದಕ್ಕಾಗಿ ಹಸಿ ಮೇವು ಅಂತೇಳಿ
ಇದೇನು ಇದೇನು ದನಗಳಿಗೆ ಅಂತ ಹೇಳ್ಕೇಸಿಂದ ಇದನ್ನ ಹಸಿಮೆ ಮಾಡ್ಕೊಂಡಿವ್ರಿ ಇಲ್ಲಿ
ಸರ್ಕಾರ ಹಚ್ಕೊಂಡೀವಿ ರೀ.
ಹ್ಞೂ
ಸರ್ಕಾರ ರೀ.
ಇದನ್ನು ಶೈಲೇಜ್ ಮಾಡಂಗಿಲ್ಲ.
ಇಲ್ಲಿ ಸೈಲೇಜ್ ಮಾಡಂಗಿಲ್ಲ ರೀ, ದಿನ ಮೇಯಿಸ್ತೀವಿ ರೀ ಅದನ್ನು.
ಡೈರೆಕ್ಟ್ ಮೆಷಿನ್ಗೆ ಹಾಕೋದು, ದನಕ್ಕೆ ಹಾಕೋದು.
ಇದನ್ನ ಕಡ್ದು ಮೇವ್ಸಾಕ ಮಾಡ್ಕೊಂಡಿವ್ರಿ ಇದನ್ನ.
ಹ್ಞೂ
ಇದೇನೈತಿ ಜ್ವಾಳದ ಕಣಿಕ್ ರೀ ಈಚೆ ಕಡೆದು.
ಹ್ಞೂ ಇದು ಗೊಬ್ಬರ ಅನ್ರಿ?
ಹಾಂ, ಗೊಬ್ಬರ ರೀ. ಈಗ ಹಾಕಿ ಒಳಗೆ ಉಳ್ಳಾಗಡ್ಡಿ ಹಾಕಿವ್ರಿ. ಈಗ
ಗಾಡಿ ಹೊಲಕ್ಕೆ ಹಾಕಿ
ಹಾಂ
ಈ ಉಳ್ಳಾಗಡ್ಡಿ ಹೊಲಕ್ಕೆ ಹಾಕಿ ಈಗ ಇದು ಮಾಡಾಕ್ತೀವಿ ರೀ ಇದನ್ನು. ಆ ಕುರಿದು ಏನೈತಿ ಅಲ್ಲಿ ಬಡ್ಡೆ ಬೀಳ್ತೈತ್ರಿ ಅದು.
ಹಾಂ.
ಇದೇನೈತಿ ದನಗಳ್ದು ರೀ ಇದು. ಒಳಗೆ ದನ ಅದಾವ ರೀ. ಇಲ್ಲಿ ದನ ಅದಾವ ಬರ್ರಿ.
ಆಯ್ತು.
ಎರಡು ಎತ್ತುಗಳು ಅದಾವ ರೀ, ಒಂದು ಎರಡು ಎಮ್ಮೆ ಅದಾವು, ಎರಡು ಆಕಳುಗಳು ಅದಾವ ರೀ, ಒಂದು ಕ್ವಾನ್ ಐತ್ರಿ.
ಎತ್ತಲಿನ ಮಾಡ್ತೀರಿ ಒಕ್ಕಲ್ತನ?
ಹಾಂ ರೀ, ಎತ್ತಿಲ್ಲ ರೀ, ಎತ್ತಿಲ್ಲ ಮಾಡ್ತೀವಿ ರೀ. ಟ್ಯಾಕ್ಟ್ರೂ ಐತ್ರಿ. ಹ್ಯಾಂಗೆ ಅನುಕೂಲ ಬರತ್ತೆ ಹಂಗೆ ರೀ.
ಎಷ್ಟು ವರ್ಷದ ರೀ ಇದು?
ಯಾವ್ದು ಎತ್ತು ರೀ ಒಂದು ಆರು ವರ್ಷದ ಐತ್ರಿ.
ಹಾಂ ಹ್ಞೂ
ಸಣ್ಣ ಕರಾಯದ ತಂದಿದ್ದೀವಿ ರೀ. ಅದು ಮನಿದು ರೀ, ಅದು ಆಚೆ ಕಡೆದು ಮನ್ಯಾಗ ಹುಟ್ಟಿದ್ರಿ ಅದು. ಇದು ಒಂದು ತಂದಿದ್ದೀವಿ ರೀ ಇದನ್ನು.
ಹೋಗ್ಬೇಕು ಅಂದ್ರೆ
ಇದೇನೈತ್ರಿ ಇದು ತಂದದ್ರಿ ಇದು, ಅದು ಮನಿದ್ರಿ ಅದು. ಸರಿ.
ಈಗ ಎತ್ತುಗಳು ಕಟ್ಟೋದ ಕಮ್ಮಿ ಆಗೈತ್ರಿ ಈಗ.
ಹಾಂ, ಕಟ್ಟೋದ ಕಮ್ಮಿ ಆಗೈತ್ರಿ.
ಎಲ್ಲ ಟ್ರ್ಯಾಕ್ಟರ್ ಮೇಲೆ ಮಾಡ್ತಾರೆ.
ಹಾಂ, ಟ್ಯಾಕ್ಟ್ರಲ್ಲೇ ಮಾಡ್ತಾರೆ.
ಟ್ಯಾಕ್ಟ್ರ್ ಸರ್, ಇದು ಎತ್ತುಗಳು ಕಂಟಿನ್ಯೂ ಎತ್ತ ಒಟ್ಟ ಎತ್ತ ಕಂಟಿನ್ಯೂ ಸರ್ವತನ ಬಂದಾರ.
ಟ್ಯಾಕ್ಟ್ರನೂ ಐತ್ರಿ, ಎತ್ತುಗಳ್ನು ಅದಾವ ರೀ. ಎತ್ತುಗಳು ತೆಗೆದೇ ಇಲ್ರಿ. ಎತ್ತುಗಳು ಬೇಕಾ ತೇಕಿಸಿಂದ ಎತ್ತುಗಳು ಇಟ್ಟಿವ್ರಿ. ಅವ್ರ ದ ದುಡಿಕೆನೂ ಕಮ್ಮಿ ರೀ. ಆದ್ರೂ ಟ್ಯಾಕ್ಟ್ರ್ ಮೇಲೆ ಮಾಡ್ತೀವಿ ಅಂದ್ರೂ ಮನ್ಯಾಗ ಎತ್ತುಗಳು ಇರಲಿ ಅಂತ ಹೇಳ್ಕಿಸಿಂದ ಎತ್ತುಗಳು ಇದು ಮಾಡತ್ತೀವಿ ರೀ.
ಇದು ಅಳಕಾರ ಅಂತಾರಲ್ಲ ಅದಂತ, ಅಳಕಾರ ಎತ್ತು ಅಂತಾರಲ್ಲ,
ಹೆಂಗೆ ರೀ?
ಅಲ್ಲ, ಹಳ್ಳಿ ಸರ್, ಜವಾರಿ ಸರ್, ಜವಾರಿ ಸರ್,
ಅಲ್ರಿ, ಜವಾರಿ ರೀ, ಹಳ್ಳಿ ಖಾರ ಅಲ್ರಿ.
ಹಳ್ಳಿಕಾರ. ಹಾಂ.
ಹಳ್ಳಿ ಕಾರ ಅಲ್ಲ ಸರ್.
ಅವು ಎರಡು ಆಕಳುಗಳು ಅದಾವ ರೀ.
ಹ್ಞೂ, ಅವು ಜವಾರಿನ ಇದು?
ಹಾಂ, ಎಲ್ಲ ಜವಾರಿನ ರೀ. ಕರುಗಳು ಅದಾವೆ ರೀ, ಅವನ್ನ ಹಲ್ಲು ಹಚ್ಚಿಲ್ಲ.
ಹ್ಞೂ
ಇವು ಎಲ್ಲ ಗೊಂಜಾಳ, ಗೋಧಿ ಇವ ರೀ.
ಹ್ಞೂ.
ಇವು ಬಿದ್ರ ಸೈಲೇಜ್ ಬ್ಯಾಗ್ನಾಗ ಹಾಕಿ ಇಟ್ಬಿಟ್ಟಿವ್ರಿ.
ಹ್ಞೂ ಹ್ಞೂ
ಈ ಥರ ಜರ ಹಾಕಿ ಹಾಕಿದ್ವಿ ಅಂದ್ರೆ ನುಸಿ ಆಗಂಗಿಲ್ಲ ರೀ.
ಹ್ಞೂ ಗೋಧಿ ರೀ.
ಹ್ಞೂ, ಗೋಧಿ ರೀ.
ಹ್ಞೂ.
ಬೆಳ್ದದ್ದು ಒಟ್ಟು ಮಾರಂಗ ಇಲ್ಲ ರೀ. ಇವ ಮರಿಗೆ ಆತು, ದನಗಳಿಗೆ ಆತು, ಮನುಷ್ಯರಿಗೆ ಆತು.
ನಿಮಗೆ ಎಲ್ಲ
ಹ್ಞೂ, ಒಟ್ಟು ಬೆಳ್ದು ಅಂದ್ರೆ ಮಾರಂಗನೇ ಇಲ್ಲ ರೀ. ಇಲ್ಲಿ ಈಚೆ ಕಡೆ ಗೊಂಜಾಳ ಅದಾವೆ ರೀ. ಈ ಥರ ಸೈಲೇಜ್ ಬ್ಯಾಗ್ನಾಗ ಹಾಕಿಟ್ಟಿವಿ ಅಂದ್ರೆ ನುಸಿ ಆಗಂಗಿಲ್ಲ ರೀ.
ನುಸಿ ಆಗಂಗಿಲ್ಲ ಇವಕ್ಕೆ, ಪೌಡ್ರ್ ಮಾಡಂಗಿಲ್ಲ.
ಹ್ಞೂ, ಏನೂ ಇಲ್ಲ ರೀ.
ಹ್ಞೂ, ಬ್ಯಾಗ್ದಾಗ ಹಾಕಿಟ್ರೆ ನುಸಿ.
ಬ್ಯಾಗ್ನಾಗ ಹಾಕಿಟ್ರೆ ನುಸಿ ಆಗಂಗಿಲ್ಲ ರೀ. ಎರಡು ಬ್ಯಾಗ್ ಇವು ಅದಾವೆ ರೀ. ಉಳ್ಕಿದ್ದೇನೈತಿ ಸೈಲೇಜ್ ಮಾಡಿಟ್ಟಿವಿ ರೀ, ಒಂದು ಏಳೆಂಟು ಬ್ಯಾಗ್.
ಹ್ಞೂ ಹ್ಞೂ.